ಭೋಜನ ಮಾಡುವ ಮೊದಲು ಕೆಲವಾರು ರೀತಿಯಾಗಿರೋ ಸಂಪ್ರದಾಯಗಳಲ್ಲಿ ಮನೆಗಳಲ್ಲಿ ಗಮನಿಸ್ತಾ ಹೋಗ್ತದೆ, ಕೆಲವಾರು ವ್ಯಕ್ತಿಗಳು ಗಮನಿಸ್ತಾ ಹೋಗ್ತದೆ. ಅದಕ್ಕೆ ಸುತ್ತಲೂ ನೀರನ್ನು ಹಾಕ್ತಾ ಹೋಗ್ತಾರೆ. ನೀರನ್ನು ಏನು ಎಂತ ಅಂತ ನೀವು ಹೇಳಬೇಕು, ಯಾಕಂದರೆ ನಮಗೆ ತಿಳಿದಿದ್ದರೂ ಕೂಡ ತಾವು ತಿಳಿಸ್ಬೇಕು. ಅದರೊಟ್ಟಿಗೆ ಆ ಆ ಬ ಒಂದು ಬದಿಯಲ್ಲಿ ಅನ್ನವನ್ನು ನಾವು ಇಡ್ತಾ ಹೋಗ್ತೇವೆ. ಈ ರೀತಿಯಾದಂತಹ ಕ್ರಮ ಯಾಕೆ, ಯಾವ ಉದ್ದೇಶಕ್ಕೆ?
ಇಲ್ಲಿ ಎರಡು ವಿಷಯ ಉಂಟು, ತುಂಬ ಮುಖ್ಯವಾದಂತಹ ವಿಷಯ ಇದು. ನೋಡಿ, ಹಿಂದಿನ ಕಾಲದಲ್ಲಿ ಮನೆಗಳ ನೆಲ ಹೇಗೆ ಸಮತಟ್ಟಾಗಿ ಇರಲಿಲ್ಲ, ಮಣ್ಣಿನ ನೆಲ ಇರ್ತಿತ್ತು. ಅದರಲ್ಲಿಯೂ ಕೂಡ ಈಗಿನ ಹಾಗೆ ಬೆಳಕಿನ ವ್ಯವಸ್ಥೆ ಇರಲಿಲ್ಲ. ಇಲ್ಲಿ ನಾವು ವೈಜ್ಞಾನಿಕವನ್ನು ತೆಗೆದುಕೊಳ್ಳಬೇಕು, ಧಾರ್ಮಿಕವನ್ನು ತೆಗೆದುಕೊಳ್ಳಬೇಕಾಗ್ತದೆ. ಎರಡೂ ರೀತಿಯಿಂದ ಚಿಂತನೆಯನ್ನು ಮಾಡಬೇಕಾಗ್ತದೆ. ಆ ಪ್ರಕಾರವಾಗಿ ಭೋಜನಕ್ಕೆ ನಾವು ಕೂತ್ಕೊಂಡಾಗ, ಕುಳಿತುಕೊಂಡಾಗ ಆ ಸುತ್ತ, ಎಲೆಯ ಸುತ್ತ ಅಥವಾ ಬಟ್ಟಲಿನ ಸುತ್ತ ನೀರನ್ನು ಚುಮುಕಿಸುವಂಥದ್ದು. ಚಿಮುಕಿಸುವ ಆಗ ಏನಾಗ್ತದೆ ಅಂತ ಕೇಳಿದರೆ, ಯಾವುದೇ ಅಲ್ಲಿ ಕ್ರಿಮಿ ಕೀಟಗಳೆಲ್ಲ ಏನಿರ್ತದೆ, ಮಣ್ಣಿನ ನೆಲ ಏನಿರ್ತದೆ ಅಂತ ಗೊತ್ತಾಗೋದಿಲ್ಲ, ಕಣ್ಣಿಗೆ ಕಾಣುವುದಿಲ್ಲ, ಗೊತ್ತಾಯ್ತು. ಅದಕ್ಕೋಸ್ಕರವಾಗಿ ನೀರನ್ನು ನಮ್ಮ ಬಟ್ಟಲಿನ ಸುತ್ತ ನಾವು ಚೆಲ್ಲಿದಾಗ ಯಾವುದೇ ಆ ಕ್ರಿಮಿಕೀಟಗಳು ನಮ್ಮ ಎಲೆಗೆ ಪ್ರವೇಶಿಸಲಿಕ್ಕೆ ಸಾಧ್ಯ ಆಗುವುದಿಲ್ಲ ಕಾರಣವಾಗಿ.
ನೀರಿರುವ ಕಾರಣವಾಗಿ ಹಾಂ ಹಾಂ
ಅದೇ ರೀತಿಯಾಗಿ ಭೋಜನವನ್ನು ಮಾಡುವಾಗ ಒಂದಷ್ಟು ಯಾವುದೋ ಜೀವಿಗಳು ಬಂತು ಅಂತಾದರೆ ನಾವು ನಾವು ಹೇಗೆ ಭೋಜನವನ್ನು ಮಾಡ್ತೇವೋ ಎಲ್ಲ ಜೀವಿಗಳಿಗೂ ಕೂಡ ಭೋಜನದ ವ್ಯವಸ್ಥೆ ಇದೆ, ಎಲ್ಲರಿಗೂ ಕೂಡ ಬದಲಿಕ್ಕೆ ಬದುಕಲಿಕ್ಕೆ ಸ್ವಾತಂತ್ರ್ಯ ಇದೆ.
ಇದೆ, ಹೌದು,
ಅದಕ್ಕೋಸ್ಕರವಾಗಿ ಆ ಆಹುತಿಗಳನ್ನು ಮೂರೋ ನಾಲ್ಕು ಐದು ಅವರವರ ಸಂಪ್ರದಾಯ ಚಿತ್ರಾಹುತಿಗಳನ್ನಿಟ್ಟಾಗ ಅಲ್ಲಿ ಬಂದಂತಹ ಯಾವುದೇ ಒಂದು ಕ್ರಿಮಿಕೀಟ ಅಥವಾ ಜೀವಿಗಳಿದ್ರೆ ಆ ಅನ್ನವನ್ನು ತಿಂದು ಅವುಗಳು ಹೋಗಲಿ ಎಂಬಂತಹ ಉದ್ದೇಶದಿಂದ ಒಂದು ವೈಜ್ಞಾನಿಕವಾಗಿ ಅಲ್ಲಿ ಚಿತ್ರಾಹುತಿಯನ್ನು ಇಡುವಂತಹ ಒಂದು ಸಂಪ್ರದಾಯ.
ಸಂಪ್ರದಾಯ
ಮತ್ತೆ ನಾವು ಧಾರ್ಮಿಕವಾಗಿ ಚಿಂತಿಸಿದಾಗ ಗಾಯತ್ರಿ ಮಂತ್ರವನ್ನು ಹೇಳಿ ಪರಿಶೇಚನ ಮಾಡುವಂಥದ್ದು ಅಂತ ಸಂಸ್ಕೃತದ ಪದ, ಗೊತ್ತಾಯ್ತಾ? ಸುತ್ತಲೂ ಕೂಡ ನೀರನ್ನು ಚೆಲ್ಲುವಂಥದ್ದು ಅಂತ. ಹೀಗೆ ಮಾಡಿದಾಗ ಏನಾಗ್ತದೆ ಅಂತ ಕೇಳಿದರೆ, ಯಾವುದೇ ಆಸುರಿ ಶಕ್ತಿಗಳು ಆ ಆಹಾರಕ್ಕೆ ಪ್ರ ಪ್ರವೇಶವನ್ನು ಮಾಡದ ಹಾಗೆ ಒಂದು ಕವಚಕ್ಕೋಸ್ಕರವಾಗಿ ನಾವು ಏನು ಮಾಡ್ತೇವೆ, ಪರಿಶೇಚನೆಯನ್ನು ಮಾಡ್ತೇವೆ. ಮತ್ತೆ ಅನ್ನವನ್ನು ಎಲ್ಲ ಕಡೆ ಒಂದು ಮಾತು ಹೇಳ್ತಾರೆ, ಏನು ಅಂತ ಕೇಳಿದ್ರೆ, ಯಮನೂ ಕೂಡ ಊಟ ಮಾಡುವಾಗ ಒಂದು ಪ್ರಾಣವನ್ನು ತೆಗೆದುಕೊಂಡು ಹೋಗುದಿಲ್ಲ ಅಂತೆ, ಅವನು ಕಾಣ್ತಾ ಅಲ್ಲಿವರೆಗೆ ಕಾಯ್ತಾನಂತೆ ಊಟ ಆಗ್ಲಿ ಅಂತ.
ಹೋಗುದಿಲ್ಲ, ಹೌದು,
ಅಂದ್ರೆ ಅಷ್ಟು ಪವಿತ್ರವಾದಂತಹ ಯಜ್ಞ ಇದು. ನಮಗೆ ಗೊತ್ತಿಲ್ಲ, ನಾವು ಊಟ ಭೋಜನ ಅಂತ ಹೇಳ್ತೇವೆ, ಅದು ಯಜ್ಞ. ನಮ್ಮಲ್ಲಿರುವಂತಹ ಭಗವಂತನಿಗೆ ನಾವು ಆಹುತಿಯನ್ನು ಕೊಡುವಂಥದ್ದು, ಗೊತ್ತಾಯ್ತಾ? ಅದಕ್ಕೋಸ್ಕರವಾಗಿ ಆ ಚಿತ್ರಾಹುತಿಗಳನ್ನು ಯಮಾದಿ ದೇವತೆಗಳಿಗೆ, ಚಿತ್ರಾಯ ನಮಃ, ಚಿತ್ರಗುಪ್ತಾಯ ನಮಃ, ಯಮಾಯ ನಮಃ ಅಂತ ಯಮ ಸಂಬಂಧಿಯಾದಂತಹ ದೇವತೆಗಳಿಗೆ ಚಿತ್ರಾಹುತಿಯನ್ನು ಇಟ್ಟು ಅವರ ಋಣವನ್ನು ತೀರಿಸಿಕೊಳ್ಳುವಂಥದ್ದು ಅಂತ. ಆದ್ದರಿಂದ ಭೋಜನ ಮಾಡುವಾಗ ಇದೆರಡು ವಿಷಯ ಬಹಳ ಮುಖ್ಯವಾದದ್ದು, ಒಂದು ಪರಿಶೇಚನ ಮತ್ತು ಇನ್ನೊಂದು ಅದು ಇಡುವಂತಹ ಚಿತ್ರಾಹುತಿ. ಹಾಗೆ ಮೊದಲಿಗೆ ಒಂದು ನೀರನ್ನು, ಒಂದು ಬಾರಿ ನೀರನ್ನು ಕುಡಿತೇವೆ. ಯಾಕೆ ಅಂತ ಕೇಳಿದರೆ ಒಂದು ಮಂತ್ರ ಹೇಳಿ, ಅಮೃತೋಪಸ್ತರಣಮಸಿ ಸ್ವಾಹ ಅಂತ ನೀರನ್ನು ಕುಡಿತೇವೆ. ಇದರಿಂದ ಏನಾಗ್ತದೆ, ನಮ್ಮ ಶರೀರದಲ್ಲಿ ಸ್ವಲ್ಪ ನೀರಿನ ಅಂಶ ಏನು ಆಹಾರ ಹೋಗುವಂತಹ ಜಾಗದಲ್ಲಿದ್ದಾಗ ತೆಗೆದುಕೊಂಡಂತಹ ಆ ಆಹಾರವು ಸುಲಭವಾಗಿ ಒಳಗೆ ಹೋಗ್ತದೆ. ಅದಕ್ಕೋಸ್ಕರವಾಗಿ ಒಂದು ಚಮಚ ತೀರ್ಥವನ್ನು ಮೊದಲಿಗೆ ಊಟವನ್ನು ಪ್ರಾರಂಭ ಮಾಡುವ ಮೊದಲಿಗೆ ಪ್ರಾಶಿಸುವಂಥದ್ದು. ಅದೇ ರೀತಿಯಾಗಿ ಊಟ ಆದ ಮೇಲೆ ಅಮೃತ ಅಪಿಧಾನಮಸಿ, ನಾನು ತೆಗೆದುಕೊಂಡದ್ದು ಅಮೃತ, ಗೊತ್ತಾಯ್ತಲ್ಲ ಎಂತ ಒಂದು ಚಿಂತನೆ ನೋಡಿ, ಅಮೃತವನ್ನು ನಾನು ಸ್ವೀಕಾರ ಮಾಡಿದ್ದೇನೆ. ಆ ಅಪಿಧಾನಂ ಅಂತ ಹೇಳಿದ್ರೆ ಮುಚ್ಚಳ ಅಂತ ಅರ್ಥ. ನಾನು ತೆಗೆದುಕೊಂಡಂತಹ ಅಮೃತ ಸಮಾನವಾದಂತಹ ಆಹಾರಕ್ಕೆ ಪಿಧಾನಂ, ಪಿಧಾನಂ ಅಂತ ಹೇಳಿದ್ರೆ ಮುಚ್ಚಳ, ಮುಚ್ಚಳ ವನ್ನು ನಾನು ಅದನ್ನು ಏನು ಮಾಡ್ತಾ ಇದ್ದೇನೆ, ಅದನ್ನು ಕವಚದ ರೂಪದಲ್ಲಿ ಅದನ್ನು ಬಂಧಿಸ್ತಾ ಇದ್ದೇನೆ ಎಂಬುದಾಗಿ ಒಂದು ವಿಚಾರವು ಕೂಡ ಈ ಭೋಜನದಲ್ಲಿ ಅಡಗಿದೆ.
ಹಾಂ
ಹೀಗೆ ಈ ರೀತಿಯಲ್ಲಿ ಗೊತ್ತಾಯ್ತಾ, ಸರಿಯಾಗಿ ಒಂದು ಭೋಜನವನ್ನು ನಾವು ಸ್ವೀಕಾರವನ್ನು ಮಾಡಿದಾಗ ಅದು ನಮಗೆ ಹೇಳಿದ ಹಾಗೆ ಬಹಳ ಮುಖ್ಯ. ಆಹಾರ ಶುದ್ಧವು ಸತ್ವ ಶುದ್ಧಿ, ಆಹಾರದ ಶುದ್ಧಿಯಿಂದಾಗಿ ಸತ್ವ ಶುದ್ಧಿ. ಸತ್ವ ಅಂತ ಹೇಳಿದ್ರೆ ಮನಸ್ಸು ಶುದ್ಧಿ ಆಗ್ತದೆ. ಮನಸ್ಸು ಶುದ್ಧಿ ಆದರೆ ಏನಾಗ್ತದೆ, ಸತ್ವ ಶುದ್ಧವು ಧ್ರುವ ಸ್ಮೃತಿ ಅಂತ ಹೇಳಿದರು. ಮನಸ್ಸು ಶುದ್ಧಿಯಾದಾಗ ನಮಗೆ ಆಯಾಯ ಸಮಯದಲ್ಲಿ ಏನು ಏನೆಲ್ಲ ನೆನಪು ಬರಬೇಕು ಅದೆಲ್ಲವೂ ಕೂಡ ಸರಿಯಾದಂತಹ ಸಮಯದಲ್ಲಿ ನೆನಪಿಗೆ ಬಂದು ನಾವು ಸರಿಯಾದಂತಹ ಅಥವಾ ಅಥವಾ ಸನ್ಮಾರ್ಗದಲ್ಲಿ ಹೋಗಲಿಕ್ಕೆ ನಾವು ತೆಗೆದುಕೊಳ್ಳುವಂತಹ ಸಾತ್ವಿಕವಾದಂತಹ ಆಹಾರ ನಮಗೆ ತುಂಬ ಸಹಾಯ ಮಾಡ್ತದೆ ಅಂತ ಹೇಳುವಂಥದ್ರಲ್ಲಿ ಯಾವುದೇ ಸಂಶಯ ಇಲ್ಲ.
ಇಲ್ಲ.